ವಯಸ್ಸು 72 ವರ್ಷ ಆದ್ರೂ ಕೂಡ ಜೋಶಲ್ಲಿ ಏನು ಕಡಿಮೆ ಇಲ್ಲ. ಅನುಶ್ರೀ ಅವರಿಗೆ ಬಕೆಟ್ ಹಿಡಿತಾರೆ ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಅದ್ರ ಹಿಂದೆ ಇರುವಂತ ಕಹಿ ಸತ್ಯನ ನೀವು ನೋಡಿಲ್ಲ. ಗಿಲ್ಲಿ ವಿನ್ನರ್ ಆದ್ಮೇಲೆ ತುಂಬಾ ಬದಲಾಗಿದ್ದಾರೆ. ದುಡ್ಡಿರೋರಿಗೆ ಮಾತ್ರ ಮೀಟ್ ಆಗ್ತಾರೆ, ದುಡ್ಡೋರಿಗೆ ಮಾತ್ರ ಸಿಗ್ತಾರೆ. ಏನಿದು? ಹಾಯ್ ಹಲೋ ನಮಸ್ಕಾರ, ಸ್ವಾಗತ ನಿಮಗೆಲ್ಲ ಮತ್ತೊಂದು ಹೊಸ ವಿಡಿಯೋಗೆ. ಈ ಒಂದು ವಿಡಿಯೋದಲ್ಲಿ ಕೂಡ ನಾವು ಮತ್ತೆ ವೈರಲ್ ಕಹಾನಿಗೆ ಬಗ್ಗೆ ಮಾತಾಡೋಣ. ಸೊ ಬನ್ನಿ ಮತ್ತೆ ತಡ ಶುರು ಮಾಡೋಣ. 70 ವಯಸ್ಸಿನ ಒಬ್ಬ ಮಹಿಳೆ ತನ್ನ ಮಗನ ಮದುವೆಯಲ್ಲಿ ಡ್ಯಾನ್ಸ್ ಮಾಡಿದ ವಿಡಿಯೋ ನೋಡಿ ನೀವು ಕೂಡ ಶಾಕ್ ಆಗಿ ಹೋಗ್ತೀರಾ. ಇವರು ಇತಿಹಾಸ ಬಗ್ಗೆ ಕೇಳಿದ್ರೆ ಇವರು ಕೂಡ ಯಾವುದೇ ಸೆಲೆಬ್ರಿಟಿಗೂ ಕಡಿಮೆ ಇರಲಿಲ್ಲ ಅವರ ಟೈಮಲ್ಲಿ ಅಂತ ನೀವೇ ಅಂದಾಜು ಮಾಡ್ತೀರಾ. ಮನೆಯ ಮದುವೆಯಲ್ಲಿ ಕುಣಿದು ಕುಪ್ಪಳಿಸಿದ ಹಿರಿಯ ನಟಿ, ಇವರ ಹೆಸರು ಕಲ್ಪನಾ ಅಯ್ಯರ್. ಬಾಲಿವುಡ್ನ 80 ಮತ್ತು 90ರ ದಶಕದ ಟೈಮಲ್ಲಿ ಇವರು ಕ್ಯಾಬರೆಟ್ ಕ್ವೀನ್ ಆಗಿದ್ರಂತೆ. ಇವಾಗ ಅವರ ಮನೆಯ ಮದುವೆ ಫಂಕ್ಷನ್ ಅಲ್ಲಿ ಕುಣಿದ ವಿಡಿಯೋ ಈ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅಂಡ್ ಇವಾಗಿನ ಫಂಕ್ಷನ್ ಗಳಲ್ಲಿ ನಾವು ನೋಡಿದ್ದೀವಿ ಯಾವ ರೀತಿಯಾಗಿ ಕುಣಿತಾರೆ ಅಂತ. ಆದ್ರೆ ಇವರು ತಮ್ಮ ಹಳೆಯ ಡ್ಯಾನ್ಸ್ ನ ಸ್ಟೆಪ್ ಗಳನ್ನ ಹಳೆಯ ಸಾಂಗಿನ ಮೂಲಕ ಮದುವೆಗೆ ಫಂಕ್ಷನ್ ಗೆ ಬಂದಂತ ಎಲ್ಲರಿಗೂ ಶಾಕ್ ಅನ್ನ ಕೊಟ್ಟಿದ್ದಾರೆ. ನೀವೇ ನೋಡಿ ಆ ವಿಡಿಯೋ ಯಾವ ರೀತಿಯಾಗಿದೆ ಅಂತ. ಅನುಶ್ರೀ ಈ ಒಂದು ಆಂಕರ್ ಪ್ರೊಫೆಷನ್ಗೆ ಕಾಲಿಟ್ಟು 20 ವರ್ಷಗಳಾಗಿದೆ. ಈ ಒಂದು 20 ವರ್ಷದ ಜರ್ನಿಯಲ್ಲಿ ಅವರು ಅನುಭವಿಸಿದಂತಹ ನೋವುಗಳು ಯಾರಿಗೂ ಗೊತ್ತಿಲ್ಲ. ಇವಾಗ ಅವರು ಅದನ್ನ ಬಿಚ್ಚಿಟ್ಟಿದ್ದಾರೆ. ಸಾಮಾನ್ಯವಾಗಿ ಅನುಶ್ರೀ ಅವ್ರ ಬಗ್ಗೆ ಬಹಳಷ್ಟು ನೆಗೆಟಿವ್ ಪಾಯಿಂಟ್ಗಳಿವೆ. ಅವರು ಬಕೆಟ್ ಹಿಡಿತಾರೆ. ಬಹಳಷ್ಟು ಜನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಪೋಸ್ಟ್ಗಳಿಗೆ, ಕೆಲವೊಂದು ಮೀಮ್ಸ್ಗಳಿಗೆ ಅಲ್ಲಿ ನೋಡಿರ್ಬೋದು ಕಾಮೆಂಟ್ಸ್ಗಳು ಯಾವ ರೀತಿ ಬರ್ತವೆ ಅಂತ. ಸೊ ಇದು ಆ ನೋಡುವಂತ ಪಾಯಿಂಟ್ ವ್ಯೂ ಮೇಲೆ ಇದೆ. ಈಗ ಆ ಪಾಯಿಂಟ್ ವ್ಯೂ ನ ನೀವು ಅನುಶ್ರೀ ಅವ್ರ ಕಡೆಯಿಂದ ನೋಡಿದ್ರೆ ನಮ್ಮ ಕನ್ನಡದ ಹೀರೋ ಮತ್ತೆ ಹೀರೋಯಿನ್ ಗಳನ್ನು ನಾವು ಹೊಗಳದೆ ಮತ್ತೆ ಯಾರು ಹೊಗಳ್ತಾರೆ? ನನಗೆ ಸಿನಿಮಾ ಇಂಡಸ್ಟ್ರಿ ಮೇಲೆ, ಜಿ ಕನ್ನಡದ ಮೇಲೆ, ಜಿ ಕನ್ನಡದಲ್ಲಿ ಬರುವಂತಹ ಸ್ಪರ್ಧೆಗಳಾಗ್ಲಿ, ಕಾಮಿಡಿಗಳಾಗ್ಲಿ, ಅಲ್ಲ ವೈಯಕ್ತಿಕ ವಿಚಾರಗಳಾಗ್ಲಿ, ಅಲ್ಲಿ ನಗೋದು, ಅಳೋದು, ಸೊ ಇದೆಲ್ಲ ಜೀವನದ ಒಂದು ಪಾರ್ಟ್ ಅಷ್ಟೇ. ಅವರು ಬೆಂಗಳೂರಲ್ಲಿ ಬರ್ಬೇಕಾದ್ರೆ, ಬೆಂಗಳೂರಲ್ಲಿ ಸರ್ವೈವ್ ಆಗ್ಬೇಕಂದ್ರೆ ಬೆಂಗಳೂರು ಭಾಷೆ ಬರ್ಬೇಕಾಗಿತ್ತು. ಆದ್ರೆ ಅವರಿಗೆ ಮಂಗಳೂರು ಭಾಷೆ ಬರ್ತಾ ಇತ್ತು. ಸೊ ಆ ಟೈಮಲ್ಲಿ ಬಹಳಷ್ಟು ಸ್ಟ್ರಗಲ್ ಅನ್ನ ಪಟ್ಟರು ಭಾಷೆ ಕಲಿಯಕ್ಕೆ. ಅಂಡ್ ಅದಕ್ಕೆ ಅವರಿಗೆ ಮೇನ್ ಸಾಥ್ ಕೊಟ್ಟಿದ್ದು ಶ್ರೀಕಾಂತ್ ಅವರು. ಆದ್ಮೇಲೆ ಅವರ ತಾಯಿ ಕೂಡ ಮನೆಯಲ್ಲಿ ಯಾವುದೇ ಕೆಲಸಗಳನ್ನ ಮಾಡುತ್ತಾ ಬೆಂಗಳೂರು ಭಾಷಾ ಶೈಲಿಯಲ್ಲಿ ಮಾತನಾಡೋದನ್ನ ಕಲಿಸಿದ್ರು. ಸೊ ಇದೆಲ್ಲ ಅನುಶ್ರೀ ಅವರ ಈ ಒಂದು 20 ವರ್ಷದ ಜರ್ನಿಯಲ್ಲಿ ಈ ಹಿಂದೆ ನಡೆದಂತ ಕಹಿ ಘಟನೆಗಳು. ಖಂಡಿತ ನಾವು ಇದ್ರ ಬಗ್ಗೆ ಎಂದಿಗೂ ಯೋಚನೆ ಮಾಡಿರಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಪಾಸ್ಟ್ ಯಾವ ರೀತಿಯಾಗಿ ಕೆಲವೊಬ್ಬರದು ಖುಷಿಯಾಗಿರುತ್ತೆ, ಇನ್ ಕೆಲವೊಬ್ಬರದು ಬಹಳ ಕಠಿಣವಾಗಿರುತ್ತೆ. ಅದನ್ನ ಅನುಭವಿಸಿದವರಿಗೆ ಮತ್ತೆ ನೋಡಿದವರಿಗೆ ಮಾತ್ರ ಗೊತ್ತು. ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ಮೇಲೆ ಟ್ಯಾಟೋ ಹಾಕಿಸ್ಕೊಂಡಿರುವಂತ ಅಭಿಮಾನಿ ಒಂದು ಆರೋಪವನ್ನ ಮಾಡಿದ್ದಾರೆ. ಗಿಲ್ಲಿ ಯಾರ ಹತ್ರ ದುಡ್ಡಿದೆ ಅವರು ಅಷ್ಟೇ ಮೀಟ್ ಮಾಡ್ತಿದ್ದಾನೆ, ಅವ್ರ ಅಭಿಮಾನಿಗಳನ್ನ ಅವ್ರು ಕೇರೆ ಮಾಡ್ತಿಲ್ಲ. ಸೊ ಈ ತರ ಒಂದು ಆರೋಪವನ್ನ ಮಾಡಿದ್ದಾರೆ. ಆಕ್ಚುಲಿ ಈ ಒಂದು ಕತೆ ಶುರು ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲ್ ಆಗಿ ಇನ್ನೊಂದ್ 2 ದಿನ ಇರ್ಬೇಕಾದ್ರೆ ಒಂದು ಫಂಕ್ಷನ್ ಟೈಪ್ ಇರುತ್ತೆ. ಲೈಕ್ ಅಭಿಮಾನಿಗಳು ಬಂದಿರ್ತಾರೆ, ಅಲ್ಲಿ ಸ್ಪರ್ಧಿಗಳು ಹೋಗಿ ಅವ್ರ ಹತ್ರ ಮಾತನಾಡಿ ಅಭಿಮಾನಿಗಳನ್ನ ಬೆಂಬಲಿಸಿ ಅಂತ ಕೇಳ್ತಾರೆ. ಸೊ ಆ ಟೈಮ್ ಅಲ್ಲಿ ಒಬ್ಬ ಟ್ಯಾಟೋ ಹಾಕಿಸ್ಕೊಂತ ವ್ಯಕ್ತಿ ವೈರಲ್ ಆಗಿದ್ದು, ಅಂಡ್ ಆ ಒಂದು ಟ್ಯಾಟೋನ ನೋಡಿ ಗಿಲ್ಲಿ ಕೂಡ ತುಂಬಾ ಅಚ್ಚರಿ ಪಟ್ರು. ಆದರೆ ಆಮೇಲೆ ಗಿಲ್ಲಿ ವಿನ್ ಆದ್ರು. ವಿನ್ ಆದ್ಮೇಲೆ ಅವ್ರಿಗೆ ಯಾರ ಹತ್ರ ಕೆಲವೊಬ್ಬರು ಸೆಲೆಬ್ರಿಟೀಸ್ ಗಳು ಕರೆದ್ರು, ಕೆಲವರು ರಾಜಕೀಯ ವ್ಯಕ್ತಿಗಳು ಕರೆದ್ರು, ಕೆಲವರು ಫಂಕ್ಷನ್ ಗಳು ಕರೆದ್ರು, ಈ ತರ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ರು. ಸೊ ಇದನ್ನೆಲ್ಲ ನೋಡಿದ ಟ್ಯಾಟೋ ಹಾಕಿಸ್ಕೊಂಡ ವ್ಯಕ್ತಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆರೋಪವನ್ನ ಮಾಡಿದ್ದಾರೆ. ಯಾರ ಹತ್ರ ದುಡ್ಡು ಇರುತ್ತೆ ಅವರಿಗಷ್ಟೇ ಮೀಟ್ ಆಗ್ತಾರೆ. ಬಿಗ್ ಬಾಸ್ ಗೆಲ್ಲೋರಿಗೆ ಮಾತ್ರ ಅಭಿಮಾನಿಗಳ? 50 ಕೋಟಿ ಓಟ್ ಹಾಕಿ ಗೆಲ್ಸಿದೀವಿ, ಹಾಗಂತ ಅಭಿಮಾನಿಗಳನ್ನ ಮರ್ತೇ ಬಿಡೋದಾ? ಅಭಿಮಾನಿಗಳ ಜೊತೆ ಇರಿ ಅಂತ 100 ಜನ ಬರ್ತಾರೆ. ಅದೇ ಅಭಿಮಾನಿಗಳನ್ನ ನೀವು ಬಿಟ್ಟು ಹೋದ್ರೆ ನೀವು ಎಲ್ಲಿ ಬೆಳಿತೀರಾ? ಸೊ ಹೀಗೆಲ್ಲ ಗಿಲ್ಲಿ ಬಗ್ಗೆ ಮಾತನಾಡಿದ ವ್ಯಕ್ತಿಗೆ ಅಲ್ಲಿಯ ನೆಟ್ಟಿಗರು ಕೂಡ ಅವ್ರ ಮೇಲೆ ಕೋಪಗೊಂಡಿದ್ದಾರೆ. ಗಿಲ್ಲಿ ಗೆದ್ದಾದ್ಮೇಲೆ ನಿಮ್ಗೆ ಬಂದು ಮೀಟ್ ಆಗ್ತೇನೆ ಅಂತ ಏನಂತ ಹೇಳಿದ್ರ, ಅಥವಾ ಗೆದ್ದಾದ್ಮೇಲೆ ನಿಮ್ಮನ್ನ ಮೀಟ್ ಆಗ್ಲೇಬೇಕಂತ ಏನು ರೂಲ್ಸ್ ಇದೆನಾ? ಈ ವಿಚಾರ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಚರ್ಚೆಗೆ ಒಳಗಾಗಿದೆ. ಸೊ ಹೇಗಿತ್ತು ಇವತ್ತಿನ ವೈರಲ್ ವಿಡಿಯೋಗಳು? ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹಿಸಿ. ನಾವು 400 ಸಬ್ಸ್ಕ್ರೈಬ್ಗೆ ತುಂಬ ಹತ್ತಿರ ಇದ್ದೀವಿ. ಸೊ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Take care, bye bye.